ಎರಡು ಕೂಡ ವಿಷ್ಣು ಸ್ಥಾಪನೆ ಮಾಡಿರ್ತಕ್ಕಂಥ ಲಿಂಗಗಳು. ಆ ನಂತರದಲ್ಲಿ ಅದಕ್ಕೆ ದೇವಸ್ಥಾನದ ಪ್ರಾಕಾರಗಳನ್ನು ನಮ್ಮಲ್ಲಿ ರಾಜ ಮಹಾರಾಜ ಕಾಲದಲ್ಲಿ ಮಾಡ್ತಾ ಬಂದಿದ್ದಾರೆ. ಮೂಲ ಗರ್ಭಗುಡಿಯ ವಿಚಾರ ಬಂದಾಗ 1800 ವರ್ಷಗಳ ಹಿಂದೆ ಶಾತವಾಹನ ಕಾಲದಲ್ಲಿ 2ನೇ ಶತಮಾನದಲ್ಲಿ ಗರ್ಭಗುಡಿ ನಿರ್ಮಾಣ ಆಗುತ್ತೆ. 1800 ವರ್ಷಗಳ ಹಿಂದೆ ಶಾತವಾಹನ ರಾಜರ ಕಾಲದಲ್ಲಿ ಗರ್ಭಗುಡಿ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ನಮ್ಮ ದೇವಸ್ಥಾನದಲ್ಲಿ ಲಿಖಿತ ರೂಪದಲ್ಲಿ ಒಂದು ಶಾಸನ ದಾಖಲೆ ರೂಪದಲ್ಲಿ ಇರ್ತಕ್ಕಂಥದ್ದು. ಆ ಶಾಸನ ಬಂದ್ಬಿಟ್ಟು ಆದಿಶೇಷ. ಆ ಆದಿಶೇಷದ ಮೇಲ್ಗಡೆ ಈ ಆಗಿನ ಕಾಲದಲ್ಲಿ 1800 ವರ್ಷಗಳ ಹಿಂದೆ ಅಂದರೆ ಪ್ರಾಕೃತ ಭಾಷೆಯಲ್ಲಿ ಒಂದು ಲಿಪಿ ಬರ್ಕೊಂಡಿದೆ. ಆ ಒಂದು ಲಿಪಿ ಅನುಸಾರ ಶಾತವಾಹನರ ಕಾಲದಲ್ಲಿ ಚುಟುವಂಶಸ್ಥರು ಅಂತೇಳಿ ಬರ್ತಾರೆ. ಆ ಚುಟುವಂಶಸ್ಥರಲ್ಲಿ ರಾಣಿ ವಿನುಕಂಡ ಶಿವಸ್ಕಂದ ನಾಗಶ್ರೀ ಅಂತ, ಅವಳು ತನಗೆ ಮಕ್ಕಳಾಗಿಲ್ಲ ಅನ್ನೋ ಉದ್ದೇಶಕ್ಕೆ ಭಗವಂತನಲ್ಲಿ ಹರಕೆ ಮಾಡ್ಕೊಂಡಿದ್ದಂತೆ. ಹರಕೆ ರೂಪದಲ್ಲಿ ಆಕೆ ಕೆತ್ತಿರ್ತಕ್ಕಂಥ ಒಂದು ನಾಗಶಿಲ್ಪ ದಾಖಲೆ ರೂಪದಲ್ಲಿ ಸಿಕ್ಕಿರೋದ್ರಿಂದ ನಮ್ಮ ದೇವಸ್ಥಾನಕ್ಕೆ ಗರ್ಭಗುಡಿಗೆ ಉಲ್ಲೇಖ ಕೊಡೋದಕ್ಕೆ ಒಂದು ಆಧಾರ ಸಿಕ್ಕಿದೆ. ಹಾಗಾಗಿ 1800 ವರ್ಷಗಳ ಹಿಂದೆ ಶಾತವಾಹನದ ಕಾಲದಲ್ಲಿ ಗರ್ಭಗುಡಿ ನಿರ್ಮಾಣ ಆಗಿದ್ರೆ, ಅದಾದ ನಂತರದಲ್ಲಿ ಮುಂದಿನ ಭಾಗ ನಿರ್ಮಾಣ ಆಗಿದೆ. ಅಂದರೆ ಕದಂಬರ ಕಾಲದಲ್ಲಿ 3ರಿಂದ 5ನೇ ಶತಮಾನದಲ್ಲಿ ಕದಂಬರ ಕಾಲದಲ್ಲಿ ಮಧ್ಯದ ಭಾಗವನ್ನು ನಿರ್ಮಾಣ ಮಾಡ್ತಾರೆ. ಹಾಗೆ ಇಲ್ಲಿ ಮೂರು ಹಂತದಲ್ಲಿ ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ನೋಡ್ಬೋದು. ಇನ್ನು ಹೊರಗಡೆ ಭಾಗ, ಪ್ರಾಕಾರದಲ್ಲಿ ಇರ್ತಕ್ಕಂಥ ಹೊರಗಡೆ ಭಾಗ ಬಂದ್ಬಿಟ್ಟು 10, 12ನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅಂದರೆ ಒಂದೇ ರಾಜಮನೆತನದವರು ಒಂದೇ ಕಾಲಮಾನದಲ್ಲಿ ಕಟ್ಟಿರ್ತಕ್ಕಂಥ ಗುಡಿ ಇದಲ್ಲ, ಹಂತ ಹಂತವಾಗಿ ನಿರ್ಮಾಣ ಆಗ್ತಾ ಬಂದಿದೆ. ಅಂತಂದ್ರೆ ಒಂದೊಂದು ರಾಜಮನೆತನದವರು ಒಂದೊಂದು ಕಾಲಮಾನದಲ್ಲಿ ಒಂದೊಂದು ಹಂತದಲ್ಲಿ ಗುಡಿಯನ್ನು ನಿರ್ಮಾಣ ಮಾಡ್ತಾ ಬಂದಾಗೆ ಅಭಿವೃದ್ಧಿ ಹಂತವನ್ನು ತಲುಪ್ತಾ ಬಂದಿದೆ. ಈ 15ರಿಂದ 18ನೇ ಶತಮಾನದವರೆಗೆ ಸೋದೆ ಅರಸರ ಅಧೀನದಲ್ಲಿ ಈ ದೇವಸ್ಥಾನ ಬಂದಾಗ ಸೋದೆಯ ಏನು ಸಾಮಂತ ರಾಜರೇನು ಬರ್ತಾರೆ, ಆ ನಾಯಕ ಮನೆತನ ಅಂತ ಹೇಳ್ತೀವಿ ನಾವು. ಆ ಸೋದೆಯ ನಾಯಕ ಮನೆತನದ ಅರಸರು ಬಂದಾಗ ದೇವಸ್ಥಾನವನ್ನ ಅಭಿವೃದ್ಧಿ ಹಂತಕ್ಕೆ ತಗೊಂಡೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ದಾನವಾಗಿ ನೀಡಿರ್ತಕ್ಕಂಥ ತ್ರಿಲೋಕ ಮಂಟಪ, ಆಸ್ಥಾನ ಮಂಟಪ ಅಂತೇಳಿ ಕರೀತಕ್ಕಂಥ ವಿಶ್ವಪ್ರಸಿದ್ಧ ಕಲ್ಲಿನ ಮಂಚ, ಹಾಗೆ ರಥೋತ್ಸವಕ್ಕೆ ದಾನವಾಗಿ ನೀಡತಕ್ಕಂಥ ರಥ 1608ರಲ್ಲಿ, ಹಾಗೆ ಒಂದೊಂದಾಗಿ ದಾನವನ್ನು ಕೊಡ್ತಾ ಬಂದಾಗೆ ದೇವಸ್ಥಾನ ಅಭಿವೃದ್ಧಿ ಹಂತವನ್ನು ತಲುಪಿದೆ. ಈಗ ವಿಶೇಷವಾಗಿ ನಮ್ಮ ದೇವಸ್ಥಾನದಲ್ಲಿ ನಾವೀಗ ಐದು ಮಂಟಪಗಳನ್ನು ನೋಡ್ತೀವಿ. ಮೂಲತಃ ಲಿಂಗ ಇರ್ತಕ್ಕಂಥದ್ದನ್ನ ಗರ್ಭ ಮಂಟಪ ಅಂತ ಕರೆದಾಗ, ಎರಡನೇ ಭಾಗ ನಮಗೊಂದು ನಮಸ್ಕಾರ ಮಾಡೋದಕ್ಕಂತೇಳಿ ವ್ಯವಸ್ಥೆ ಇದೆ. ಆ ಒಂದು ಭಾಗವನ್ನ ಸಂಕಲ್ಪ ಮಂಟಪ ಅಂತೇಳಿ ಕರಿತೀವಿ. ಅಂದ್ರೆ ಈಗ ದೇವಸ್ಥಾನಕ್ಕೆ ನೀವು ದರ್ಶನಕ್ಕಂತೇಳಿ ಬಂದಾಗ ಅರ್ಚಕರು ನಿಮ್ಮಿಂದ ರಾಶಿ ನಕ್ಷತ್ರಗಳನ್ನು ಕೇಳಿ ಅಲ್ಲಿ ಸಂಕಲ್ಪ ಮಾಡುವಂಥ ಸ್ಥಳವನ್ನು ಸಂಕಲ್ಪ ಮಂಟಪ ಅಂತೇಳಿ ಕರೀತಾರೆ. ಹಾಗೆ ಆ ಬಾಗಿಲನ್ನು ದಾಟ್ಕೊಂಡು ಹೊರಗಡೆ ಬಂದಾಗ ನಮಗೆ ಇಲ್ಲಿ ಸಭಾ ಮಂಟಪ ಅಂತ ಹೇಳ್ತೀವಿ.
ಸಭಾಮಂಟಪ ಅಂದರೆ ವಿಶೇಷವಾಗಿ ಈ ರಾಜ ಮಹಾರಾಜ ಕಾಲಗಳಲ್ಲಿ ರಾಜ ಪುರೋಹಿತರುಗಳೇನಿರ್ತಿದ್ರು, ಆ ರಾಜ ಪುರೋಹಿತರುಗಳು ರಾಜಸಭೆಗಳನ್ನು ನಡೆಸ್ತಕ್ಕಂಥ ಸ್ಥಳ ಸಭಾಮಂಟಪ. ಅಂದರೆ ಇವತ್ತಿಗೂ ಕೂಡ ದೀಪಾವಳಿ ಹಾಗೂ ಸಂಕ್ರಾಂತಿ ಅಂತ ವಿಶೇಷ ದಿವಸಗಳಲ್ಲಿ ರಾಜಸಭೆಗಳನ್ನು, ಅಂದರೆ ಈ ದೇವಸ್ಥಾನದ ಪುರೋಹಿತರುಗಳಿಂದ ವಿಶೇಷ ಸಭೆಗಳು ನಡೀತಕ್ಕಂಥ ಸ್ಥಳ ಸಭಾಮಂಟಪ. ಹಾಗೆ ನಮಗೆ ನಂದಿ ಎದುರುಗಡೆ ಒಂದು ರೌಂಡ್ ಕಾಣಿಸುತ್ತೆ, ನೃತ್ಯ ಮಂಟಪ ಅಂತ ಹೇಳ್ತೀವಿ. ನಂದಿ ಎದುರುಗಡೆ ಇರ್ತಕ್ಕಂಥ ರೌಂಡ್ ಶೇಪಲ್ಲಿ ಹಾಕಿರ್ತಕ್ಕಂಥ ಶಿಲಾಮಂಟಪ ನೃತ್ಯ ಮಂಟಪ ಅಂತೇಳಿ ಕರೀತಾರೆ. ಅಂದರೆ ದೇವಸ್ಥಾನದಲ್ಲಿ ನಾವೀಗ ಅಷ್ಟಾವಧಾನ ಸೇವೆಗಳ ಬಗ್ಗೆ ಕೇಳ್ತೀವಿ. ಅಷ್ಟಾವಧಾನ ಸೇವೆಗಳಲ್ಲಿ ನೃತ್ಯ ಸೇವೆಯು ಕೂಡ ಒಂದು. ಇಲ್ಲಿ ಮಾಯಾದೇವಿ ನರ್ತನ ಮಾಡಿದಂಥ ಸ್ಥಳ ಇದು. ಹಾಗೆ ಇನ್ನೊಂದು ವಿಶೇಷವಾಗಿ ಬರ್ತಕ್ಕಂಥದ್ದು ನಂದಿ ಮಂಟಪ. ಆ ನಂದಿ ಮಂಟಪ ನೋಡಿದಾಗ ನಮಗೆ ಪ್ರಾಕಾರದಲ್ಲಿ ಇರ್ತಕ್ಕಂಥ ನಂದಿ ಬಂದ್ಬಿಟ್ಟು 7.5 ಅಡಿ ಇತಿಹಾಸ ಇರ್ತಕ್ಕಂಥ ನಂದಿ. ಆ ನಂದಿಯ ಕಣ್ಣಿನ ಕಲ್ಪನೆ, ಸಾರಿ, ನಂದಿಯ ಕಣ್ಣುಗಳ ದೃಷ್ಟಿಕೋನವನ್ನು ನಾವು ನೋಡಿದಾಗ ನಂದಿ ನೇರವಾಗಿ ಶಿವನ ಎದುರುಗಡೆಯಲ್ಲಿ ಶಿವನ ನೋಡ್ತಕ್ಕಂಥ ನಂದಿ ಅಲ್ಲ, ಮುಖ ಕ್ರಾಸಲ್ಲಿ ಇರೋದ್ರಿಂದ ನಮಗಿಲ್ಲಿ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಬರುತ್ತೆ, ಜಗತಃ ಪಿತೃ ಬಂದೆ ಪಾರ್ವತಿ ಪರಮೇಶ್ವರ ಅಂತೇಳಿ. ಜಗತ್ತಿನ ತಂದೆ ತಾಯಿಗಳು ಪಾರ್ವತಿ ಪರಮೇಶ್ವರ ಅಂತ. ತನ್ನ ತಂದೆ ತಾಯಿಗಳನ್ನ ಮಗನ ರೂಪದಲ್ಲಿ ನಂದಿ ಸಮಾನ ದೃಷ್ಟಿ ನೋಡ್ತಾನೆ. ಆ ಕಣ್ಣುಗಳ ದೃಷ್ಟಿ ನೋಡಿದಾಗ ಒಂದು ಕಣ್ಣು ತಾಯಿ ಪಾರ್ವತಿನ ನೋಡ್ತಾ ಇದ್ರೆ ಒಂದು ಕಣ್ಣು ಶಿವನ ನೋಡ್ತಕ್ಕಂಥ ದೃಷ್ಟಿಕೋನ ಕಾಣಿಸ್ತಾ ಇದೆ ನಮಗೆ. ಹಾಗೆ ನಾವು ದೇವಸ್ಥಾನದಲ್ಲಿ ಸಭಾಮಂಟಪದಲ್ಲಿ ಇರ್ತಕ್ಕಂಥ ತ್ರಿಲೋಕ ಮಂಟಪವನ್ನು ನೋಡಿದಾಗ ತ್ರಿಲೋಕ ಮಂಟಪದಲ್ಲಿ ಮೂರು ಲೋಕಗಳ ಕಲ್ಪನೆಯನ್ನು ಒಂದೇ ಮಂಟಪದಲ್ಲಿ ಮಾಡಿರ್ತಕ್ಕಂಥ ಚಿತ್ರಣವನ್ನು ನೋಡ್ಬೋದು. ಅಂದ್ರೆ ಮೂರು ಲೋಕಗಳು ಅಂತೇಳಿ ಬಂದಾಗ ಒಂದನೇದಾಗಿ ಪಾತಾಳ ಲೋಕ, ಎರಡನೇ ಭಾಗ ಬಂದ್ಬಿಟ್ಟು ಭೂಲೋಕ, ಹಾಗೆ ಮೂರನೇದಾಗಿ ಸ್ವರ್ಗಲೋಕ ಅಂತ ಹೇಳ್ತೀವಿ. ಮೂರು ಲೋಕದ ಚಿತ್ರಕಲೆಯನ್ನು ಒಂದೇ ಮಂಟಪದಲ್ಲಿ ಕೆತ್ತಿದ್ದಾರೆ. ಈಗ ಪಾತಾಳ ಲೋಕದಲ್ಲಿ ಆದಿಕೂರ್ಮಾವತಾರದ ಮೇಲೆ ಆದಿಶೇಷ ಇದ್ರೆ ನಾಲ್ಕು ದಿಕ್ಕಿನಲ್ಲಿ 8 ಆನೆಗಳಿರೋದ್ರಿಂದ ಅವುಗಳನ್ನು ಅಷ್ಟದಿಗ್ಗಜರು ಅಂತೇಳಿ ಕರೀತಾರೆ. ಅಂದ್ರೆ ಈ ಭೂಲೋಕ ಅವರ ಬೆನ್ನ ಹೆಗಲ ಮೇಲೆ ಇರ್ತಕ್ಕಂಥ ಚಿತ್ರಣ.